ಹಾಯ್ ಎಲ್ಲರೂ ಹೇಗಿದ್ದೀರಾ? Welcome to Poornima Prema cooking and vlogs. ಇವತ್ತು ನಾನು ಇನ್ಸ್ಟೆಂಟಾಗಿ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ರೆಡಿಯಾಗುವಂಥ ಅವಲಕ್ಕಿ ಚಕ್ಕುಲಿ ಮಾಡ್ತಾಯಿದ್ದೀನಿ. ಇದನ್ನು ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ. ಬಾಯಲ್ಲಿಟ್ಟರೆ ಹಾಗೆ ಕರಗಿ ಬಿಡುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮತ್ತು ಕಡಿಮೆ ಪದಾರ್ಥಗಳನ್ನು ಬಳಸಿ ಮಾಡುವಂಥ ಚಕ್ಕುಲಿ ಅದು ಹೇಗೆ ಅಂತ ನೋಡೋಣ ಬನ್ನಿ. ಈಗ ನಾನು ಮೊದಲಿಗೆ ದಪ್ಪ ಅವಲಕ್ಕಿಯನ್ನು ಹುರಿದುಕೊಳ್ತಾ ಇದ್ದೀನಿ. ನಂತರ ಒಂದು ಮಿಕ್ಸಿ ಜಾರಿಗೆ ಜೀರಿಗೆ, ಬೆಳ್ಳುಳ್ಳಿ ಮತ್ತು ನಾವು ಹುರಿದಿಟ್ಟುಕೊಂಡ ದಪ್ಪ ಅವಲಕ್ಕಿ. ಅವಲಕ್ಕಿನ ಆದಷ್ಟು ದಪ್ಪವಾದದ್ದನ್ನೇ ತೆಗೆದುಕೊಳ್ಳಿ. ಈಗ ನಾನು ಒಣಮೆಣಸಿನ್ಕಾಯಿ, ಕರಿಬೇವು, ಈಗ ಇದನ್ನು ಮಿಕ್ಸಿ ಮಾಡಿಕೊಳ್ಳೋಣ. ಇದು ಸ್ವಲ್ಪ ನುಣ್ಣಗೆ ಆಗಿದೆ. ಈಗ ಇದಕ್ಕೆ ಹುರಿಗಡಲೆ ಹಾಕಿಕೊಳ್ಳೋಣ. ಈಗ ಇದನ್ನು ಮತ್ತೆ ನುಣ್ಣಗೆ ಮಿಕ್ಸಿ ಮಾಡಿ. ಮಿಕ್ಸಿ ಮಾಡಿದ ಮಸಾಲೆ ಎರಡು ಕಪ್ ಆಗಿದೆ. ಇದಕ್ಕೆ ಅಕ್ಕಿ ಹಿಟ್ಟು ಎರಡೂವರೆ ಕಪ್, ರುಚಿಗೆ ತಕ್ಕಷ್ಟು ಉಪ್ಪು, ಎಳ್ಳು, ಅಜ್ವಾನ್ ಇದನ್ನು ಚೆನ್ನಾಗಿ ಬೆರೆಸಿಕೊಳ್ಳಬೇಕು. ನಾನು ಖಾರದ ಪುಡಿ ಕೂಡ ಹಾಕಿದ್ದೀನಿ. ನೀವು ಖಾರ ನೋಡಿಕೊಂಡು ಹಾಕಿ, ನಿಮ್ಮ ರುಚಿಗೆ ಅನುಸಾರವಾಗಿ ಹಾಕಿಕೊಳ್ಳಿ. ಈಗ ಇದನ್ನು ನೀರು ಹಾಕಿ ಚೆನ್ನಾಗಿ ನಾದಿಕೊಳ್ಳಿ.
ನಾನು ಎಣ್ಣೆ ಬಿಸಿ ಮಾಡಿ ಹಾಕೋದನ್ನು ಮರೆತೆ, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ. ಬಿಸಿ ಎಣ್ಣೆ ಹಾಕಿದ್ರೆ ಚಕ್ಕುಲಿ ತುಂಬ ಗರಿಗರಿಯಾಗಿ ಬರುತ್ತದೆ. ನೀರು ಹಾಕಿ ಈಗ ಚೆನ್ನಾಗಿ ನಾದಿಕೊಳ್ಳೋಣ, ಅಂದರೆ ಚಕ್ಕುಲಿ ಮುರಿಯುವುದಿಲ್ಲ. ಈಗ ನಮ್ಮ ಚಕ್ಕಲಿ ಹಿಟ್ಟು ರೆಡಿ. ಈಗ ಚಕ್ಕಲಿ ಒಳ್ಳನ್ನು ತೆಗೆದುಕೊಂಡು ಅದಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಈ ನೋಡಿ, ಎಣ್ಣೆ ಎಲ್ಲ ಹಚ್ಚಿದ ಮೇಲೆ ನಾವು ನಾದಿಟ್ಕೊಂಡಂಥ ಚಕ್ಕಲಿ ಹಿಟ್ಟನ್ನು ಈಗ ಒಳ್ಳಿಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ ಚಕ್ಕಲಿ ಮಾಡ್ಕೊಳ್ಳೋಣ. ನೋಡಿ ಚಕ್ಕಲಿ ಎಷ್ಟು ಚೆನ್ನಾಗಿ ಬಂದಿವೆ, ಒಂದು ಕೂಡ ಮುರಿಯಲ್ಲ. ಇದೇ ರೀತಿ ಎಲ್ಲ ಹಿಟ್ಟನ್ನು ಚಕ್ಕಲಿ ಮಾಡ್ತಾಯಿದ್ದೀನಿ.
ಈಗ ಎಲ್ಲ ಚಕ್ಕಲಿಗಳನ್ನು ಕರಿದುಕೊಳ್ಳೋಣ. ಈ ರೀತಿ ಕೆಂಪಗೆ ಹೊಂಬಣ್ಣ ಬರುವವರೆಗೂ ಕರಿದುಕೊಳ್ಳಿ. ನೋಡಿ, ಈಗ ನಾನು ಒಂದು ಕಡೆ ಬೆಂದಿದೆ, ಇನ್ನೊಂದು ಕಡೆ ಬೇಯಿಸಿಕೊಳ್ತಾ ಇದ್ದೀನಿ. ಈಗ ನಮ್ಮ ಚಕ್ಕಲಿ ರೆಡಿ ಆಯಿತು. ನೋಡಿ, ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿವೆ. ಈಗ ಈ ಚಕ್ಲಿಗಳನ್ನು ಒಂದು ಪಾತ್ರೆಗೆ ತೆಗೆದುಕೊಳ್ತಾ ಇದ್ದೀನಿ. ಉಳಿದ ಚಕ್ಕಲಿನೂ ಸಹ ಹೀಗೆ ಕರಿದುಕೊಳ್ಳಬೇಕು.
ನಾನು ಹಿಂದಿನ ವಿಡಿಯೋದಲ್ಲಿ ಅಕ್ಕಿ ಚಕ್ಕುಲಿ ಮಾಡೋದನ್ನು ತೋರಿಸಿದ್ದೆ, ಆದರೆ ಈಗ ಅವಲಕ್ಕಿ ಚಕ್ಕುಲಿ ಮಾಡುತ್ತಾ ಇರೋದನ್ನು ತೋರಿಸ್ತಾ ಇದ್ದೀನಿ. ನಮ್ಮ ಚಾನಲ್ನ ಇದೇ ಮೊದಲು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಎಲ್ಲ ಚಕ್ಕಲಿ ಕರಿದು ಆಯಿತು. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಓಕೆ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.